ವೀಕ್ಷಕರೇ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಾನು ಹೇಳ್ತಾ ಇದ್ದ ಹಾಗೆ ದಸರಾ ಹಬ್ಬ ಮನೆ ಮಾಡಿರುವಂಥದ್ದು. ಎಲ್ಲಾ ಕಡೆಯಿಂದಲೂ ಸಹ ಪ್ರವಾಸಿಗರು ಬಂದು ಮೈಸೂರಿನಲ್ಲಿ ಯಾವ ರೀತಿಯಾಗಿ ಆ ಮೈಸೂರು ಸಜ್ಜಾಗಿದೆ ಈ ಬಾರಿ ನಾಡ ಹಬ್ಬಕ್ಕೆ ಅಂತೆಲ್ಲ ಎಲ್ಲ ಸರ ನೋಡ್ತಾ ಇದ್ದಾರೆ. ಬನ್ನಿ ಆಗಿದ್ರೆ ಇವತ್ತು ನಮ್ಮ ಜೊತೆ video contenter, Instagram video contenter ಕೂಡ ಇದ್ದಾರೆ. ಅವ್ರನ್ನ ಮಾತನಾಡ್ಸೋಣ, ಯಶವಂತ್ ಅಂತ ಹೇಳಿ. ಸರ್ ನಮಸ್ಕಾರ, ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ ನಮ್ಮ ಮೈಸೂರಿಗೆ ಬಂದು?
ನಮಸ್ಕಾರ ಮೇಡಮ್, ನಮಸ್ಕಾರ.
ನೋಡಿ, ಬೆಳಗ್ ಬೆಳಗ್ಗೆನೆ ಬಂದಿದ್ದೀರಾ.
ಬಹಳ ಖುಷಿ ಆಗ್ತಿದೆ. ನಾವು ಆಕ್ಚುಲಿ ಮೊನ್ನೆನೆ ಬಂದ್ವಿ.
ಹ್ಮ್ ಸರಿ.
ಆ, ನಾನು ಯಾವುದೋ ಒಂದು ಕಂಟೆಂಟ್ ಶೂಟ್ ಮಾಡ್ತಿದ್ದೆ ಇಲ್ಲಿ.
ಹ್ಮ್ ಹ್ಮ್
ಸೊ ನಾನು ನಮ್ಮ ಟೀಮ್ ಎಲ್ಲ, ನಾನು ಚಿಕ್ಕ ವಯಸ್ಸಿಂದ ಒಂದ್ಸಲನು ಟು ಬಿ ಫ್ರಾಂಕ್ ದಸರಾ ನೋಡೇ ಇಲ್ಲ.
ಹ್ಮ್
ಆ, ನಮ್ ನಮ್ಮ ತಂದೆ ಜಾನಪದ ಕಲಾವಿದರು. ಸೊ ನಾವು ಚಿಕ್ಕ ವಯಸ್ಸಿಂದನೂ ಚಿತ್ರದುರ್ಗದಲ್ಲಿ ಶರಣ ಸಂಸ್ಕೃತಿ ಉತ್ಸವ ಅಂತ ನಡೆಯುತ್ತೆ.
ಹ್ಮ್ ಸರಿ.
ಸೊ ಅಲ್ಲಿಗೆ ನಾವು ಪ್ರತಿ ವರ್ಷ ದಸರಾ ದಿವಸ ಹೊರಟೋಗ್ಬಿಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ದಸರಾ ಮಹೋತ್ಸವ ಒಂದು ಒಂದ್ ದಿವಸ ಜಂಬೂ ಸವಾರಿ ನೋಡೇ ಇಲ್ಲ, ನೋಡ್ಬೇಕಂತ ಯಾವಾಗ ಈ ಸಲನೂ ಆಕ್ಚುಲಿ ಚಿತ್ರದುರ್ಗದ ಕಾರ್ಯಕ್ರಮ ಇದೆ. ಬಟ್ ಈ ಆನೆಗಳೆಲ್ಲ ಹೋಗೋದು ಇದು ಮಾಡೋದೆಲ್ಲ ನಾನು ಇದೇ ಫಸ್ಟ್ ನೋಡಿದ್ದು. ಬಹಳ ಖುಷಿ ಆಗ್ತಿದೆ.
ಬಹಳ ಖುಷಿ ಆಗ್ತಾ ಇದೆ. ಇವಾಗ ಹೇಳ್ತಿದ್ರೆ ಈ ವರ್ಷ ಬಂದಿದ್ದೀನಿ ನಾನು, ಇಷ್ಟು ವರ್ಷ ಆದ್ರೂ ದಸರಾ ನೋಡಿಲ್ಲ ಅಂತೇಳಿ.
ಹ್ಮ್
ಈ ವರ್ಷ ಅಂದ್ರೆ ನಿಮ್ಮ ಬಾಲ್ಯದ ದಸರಾ ಹೇಗಿತ್ತು ಹಾಗಾದ್ರೆ? ಏನ್ ಅನ್ಸ್ತಾ ಇತ್ತು, ನಾನು ದಸರಾಗ್ ಹೋಗ್ಬೇಕಂತ ಆತರ ಏನಾದ್ರು ಅನ್ಸ್ತಾ ಇತ್ತಾ?
ನಮ್ಗೆ ಯೂಶಲಿ ನಮ್ಮ ಮನೇಲಿ ಎಲ್ಲೂ ಕರ್ಕೊಂಡು ಹೋಗ್ತಿರಲಿಲ್ಲ ಸರಿಯಾಗಿ. ಈ ರಶ್ ನೋಡೇ ಬರ್ತಿರ್ಲಿಲ್ಲ ನಾವು, ಓಕೆನಾ?
ಓ
ಏನ್ ರಶ್, ಬರೀ ಬರೀ ನ್ಯೂಸ್ ನೋಡ್ ನ್ಯೂಸಲ್ಲಿ ನೋಡ್ಕೊತಿದ್ವಿ.
ಸರಿ. ಹ್ಮ್ ಹ್ಮ್
ಅಷ್ಟು ರಶ್ ಇರೋದು. ಮಾಮೂಲಿ ಯಾರು ಯಾರು ಮುಖ್ಯಮಂತ್ರಿಗಳು ಚಾಲನೆ ಮಾಡೋರು ದಸರಾಗೆ, ಅವೆಲ್ಲ ನೋಡಿದಾಗ ಒಂಥರ ಖುಷಿ ಆಗಿದೆ. ಯಾವಾಗಾದ್ರೂ ಒಂದ್ ದಿವಸ ಹೋಗ್ಬೇಕಪ್ಪ ಹೋಗ್ಬೇಕಪ್ಪ ಅಂತ. ಬಟ್ ಯಾವಾಗಾದ್ರೂ ರೀಸೆಂಟಾಗಿ ಬಂದೇ ಬರ್ತೀನಿ ಯಾವ್ದಾದ್ರು ಒಂದು ವರ್ಷದಲ್ಲಿ.
ರೀಸೆಂಟ್ ಆಗಿ ಬಂದೇ ಬರ್ತೀರಿ. ಸರಿ, ಹಾಗಾದ್ರೆ ನೀವು ಈಗ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಒಂದಷ್ಟು ಕ್ರಿಯೇಟಿವ್ ಆಗಿ ವಿಡಿಯೋನ ಮಾಡ್ತಾ ಇರ್ತೀರಿ, ಅಜ್ಜಿ ಗೆಟಪ್ ಹಾಕೊಂಡು ಆತರ ಎಲ್ಲ ಮಾಡ್ತಾ ಇದ್ದೀರಿ.
ಹ್ಮ್ ಹೌದು,
ಅದಕ್ಕೆ ಇನ್ಸ್ಪೈರ್ ಯಾರು, ಅದ್ರ ಬಗ್ಗೆ ಸ್ವಲ್ಪ ಮಾತು.
ಅದಕ್ಕೆ ಇನ್ಸ್ಪಿರೇಷನ್ ನಮ್ಮೂರು, ನನ್ನ ಏನು ನಮ್ಮ ಅಮ್ಮ, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜಿ.
ಹ್ಮ್ ಹ್ಮ್
ನಾನೆಲ್ಲೂ ಏನು ನನ್ನ ಸ್ವಂತ ಅಂತ, ಬಟ್ ಅಬ್ಸರ್ವೇಷನ್ ಇರುತ್ತೆ.
ಹ್ಮ್
ಸುತ್ತಮುತ್ತ ಎಲ್ಲ ಏನ್ ಸಿಗುತ್ತೆ ತೆಗೆದು ಒಂಚೂರು ಅಬ್ಸರ್ವ್ ಮಾಡಿ ಬರೆದ್ರೆ ಮುಗೀತು, ಅದೇ ಕಂಟೆಂಟ್ ಅಷ್ಟೇ.
ಹ್ಮ್ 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 ಒಟ್ನಲ್ಲಿ ಒಂದೊಳ್ಳೆ ಉದ್ದೇಶ ಕೊಡ್ಬೇಕು ಆ ಕಂಟೆಂಟ್ ಇಂದ.
ಹ್ಮ್ ಅಷ್ಟೇ. ಏನ್ ನಮ್ಗೆ ಒಂದ್ ಸ್ವಲ್ಪ ಈ ಲಿಪ್ಸಿಂಗ್, ಡಬ್ ಸ್ಮ್ಯಾಶ್ ಅವೆಲ್ಲ ಏನು ಇಷ್ಟ ಆಗಲ್ಲ.
ಹ್ಮ್
ಸುತ್ತ ಏನ್ ಗೊತ್ತಾ, ತುಂಬಾ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ದೆ ನಮ್ಮೂರಲ್ಲಿ ಏನ್ ನಡೀತದೆ, ನಮ್ಮ ಮನೇಲಿ ಏನ್ ನಡೀತದೆ ಅದನ್ನ ಹೇಳಿದ್ರೆ ಮುಗ್ದೋಯ್ತು, ಅಷ್ಟೇ ಸಿಂಪಲ್.
ಹ್ಮ್ ಹೌದು. ಹ್ಮ್ ಅಷ್ಟೇ ರೀಚ್ ಆಗ್ತಾ ಇದೆ ಒಟ್ಟಾಗಿ, ತುಂಬಾ ಚೆನ್ನಾಗಿ ಬೆಳೀತಾ ಇದ್ದೀರಿ.
ಹ್ಮ್ ಅಷ್ಟೇ ರೀಚ್ ಆಗ್ತಾ ಇದೆ, ಸಕಲ ರೀಚ್ ಆಗ್ತಿದೆ ಎಲ್ಲ ವಿಡಿಯೋಸ್ಗೆ ತುಂಬಾ ಚೆನ್ನಾಗಿ.
ಹ್ಮ್
ಆಮೇಲೆ ನಾನು ನಾನು ಏನ್ ಗೊತ್ತಾ, ಯೂಶಲಿ ಕಂಟೆಂಟ್ಸ್ ಮಾಡ್ತಾ ಇರ್ತೀವಿ ನಾವು, ಮನೇಲಿ ಇರ್ತೀವಿ, ಎಲ್ಲೂ ಜನರ ಸಂಪರ್ಕ ಇರಲ್ಲ ನಮಗೆ.
ಹ್ಮ್ ಹ್ಮ್ ಹೌದು.
ನಾವೊಬ್ಬರೇ, ನಾನು ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅಷ್ಟೇ ಮಾಡ್ತಿರ್ತೀವಿ.
ಹ್ಮ್ ಹ್ಮ್
ಬಟ್ ಇಲ್ಲಿಗೆ ಬಂದಾಗ ಎಷ್ಟು ಜನ ಮಾತಾಡ್ಸಿದ್ರು ಅಂದ್ರೆ ನಿನ್ನೆ ನನ್ಗೆ ಖುಷಿ ಆಯ್ತು ನನಗೆ, ಪರವಾಗಿಲ್ಲ.
ಹ್ಮ್
ನಾನು ಬರೀ ಈ ಫಾಲೋವರ್ಸ್ ಇನ್ಸೈಟ್ಸ್ ತೆಗ್ದು ನೋಡಿದ್ರೆ ಬೆಂಗಳೂರಲ್ಲಿ fifty five percent Bengaluru people ಇರೋದು ನನಗೆ ಫಾಲೋವರ್ಸು.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ಆದರೆ ನಿನ್ನೆ ನೋಡಿ ಶಾಕ್ ಆಯ್ತು ನನಗೆ, ಈಗೇನು ತುಂಬ ಜನ ಮಾತಾಡ್ಸಿದ್ರು. ಆ್ಯಂಡ್ ಹುಡುಗರು ಬಿಡಿ, ವಯಸ್ಸಾದವರು ಕೂಡ, ಈ ಈ ಮಿಡ್ ಏಜಲ್ಲಿ ಇರೋರು ಕೂಡ ಮಾತಾಡ್ಸಿದ್ರು.
ಹ್ಮ್ ಹೌದು ಹೌದು. ಹ್ಮ್
ಬಟ್ ಭಾಳ ಖುಷಿ ಆಯ್ತು ನನಗೆ, ಏನಪ್ಪ. ಆಮೇಲೆ ಏನು ಗೊತ್ತಾ, ಈ ಥರ ಎಲ್ಲ ಮಾತಾಡಿಸಿದಾಗ ಜನರ ಸಂಪರ್ಕ ಆದಾಗ ನಮ್ಗೆ ಇನ್ನೂ ಮೋಟಿವೇಟ್ ಆಗುತ್ತೆ ಮಾಡೋದಕ್ಕೆ, ಇನ್ನೂ ಒಂದು ಜೋಶ್ ಸಿಗುತ್ತೆ.
ಹೌದು, ಖಂಡಿತ. ಹ್ಮ್
ಸೊ ಇನ್ನೂ ಹಿಂಗೆ ಖಂಡಿತ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ನಮಗೆ ಕಂಟೆಂಟ್ ಕ್ರಿಯೇಷನಲ್ಲೇ ಇನ್ನೂ ದೊಡ್ಡದಾಗಿ ಮಾಡಬೇಕು ಅನ್ನೋದು ಆಸೆ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ರೀಚ್ ಆಗ್ತೀವಿ ಏನೋ ಗೊತ್ತಿಲ್ಲ.
ಎಸ್, ಧನ್ಯವಾದಗಳು. ನೋಡಿದ್ರಲ್ಲ, ಮೈಸೂರು ದಸರಾವನ್ನ ನೋಡ್ಲೇಬೇಕು ಅಂತ ಯಶವಂತ್ ಅವರು ಸಹ ಬಂದಿದ್ದಾರೆ. ಇನ್ಯಾಕ್ ತಡ, ನೀವು ಆದಷ್ಟು ಬೇಗ ನಮ್ಮ ಮೈಸೂರು ದಸರಾವನ್ನ ಕಣ್ತುಂಬ್ಕೊಳ್ಳಿ. ಈಗ ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ರಾಧಿಕಾ, Edens News, Mysuru.